ಸ್ನೇಹಿತರೆ, ಇವತ್ತು ನಾವು ಮಂಗಳೂರು ಉಳ್ಳಾಲ ಬೀಚಿಂದ ಉಡುಪಿ ಜಿಲ್ಲೆಯ ಕುಂದಾಪುರದ ಹತ್ತಿರ ಇರುವಂತಹ ಒಂದು ಸುಂದರವಾದ ಬೀಚಿಗೆ ಹೋಗುತ್ತಿದ್ದೇವೆ.
ಮಂಗಳೂರಿಂದ ಈಗಷ್ಟೇ ಹೋಗ್ತಾ ಇದ್ದೀವಿ, ಉಡುಪಿ ಹತ್ರ ಬಂದಿದ್ದೀವಿ. ಇವಾಗ ಕುಂದಾಪುರ ಬೀಚಿಗೆ ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ಈ ಬೀಚ್ ಅಂತೂ ನೀವು ಸಿನಿಮಾದಲ್ಲಿ ಅಥವಾ ಎಲ್ಲಾದರೂ ನೋಡೇ ಇರ್ತೀರಾ. ಮಧ್ಯದಲ್ಲಿ NH 66 highway, ಪಕ್ಕದಲ್ಲಿ ಅರಬ್ಬಿ ಸಮುದ್ರ, ಈ ಕಡೆ ನೋಡಿದರೆ ಸೌಪರ್ಣಿಕ ನದಿ. ಇದೇ ಮರವಂತೆ ಬೀಚ್. ಆದರೆ ಈ ಬೀಚಿನ ಪಕ್ಕದಲ್ಲಿ ಇನ್ನೊಂದು ಬೀಚ್ ಇದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡೋಣ ಬೀಚ್ ಹೇಗಿದೆ ಅಂತ.
Guys, ಇವಾಗ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಕುಂದಾಪುರ ಬೀಚ್ ಹತ್ರ ಬಂದಿದ್ದೀವಿ. ಇವಾಗ ನೋಡೋಣ ಹೇಗಿದೆ ಅಂತ. ಫೋಟೋ ಶೂಟ್ ಎಲ್ಲ ಮಾಡ್ತವ್ರೆ ಆ ಕಡೆ ಜನ. ಇಲ್ಲಿ ನೋಡ್ಬೋದು, ಎಚ್ಚರಿಕೆ, ಈಜಲು ಹೋಗಬೇಡಿ ಅಂತ ಹೇಳ್ತವ್ರೆ. ನಾವು ಈಜ್ಲಿಕ್ಕೆ ಬಂದಿಲ್ಲ, ಅಲೆಗಳ ವ್ಯೂನ ಎಂಜಾಯ್ ಮಾಡ್ಲಿಕ್ಕೆ ಬಂದಿದ್ದೀವಿ. ನೋಡಿ ಸ್ನೇಹಿತರೆ, ಹೇಗಿದೆ, ಸೂಪರ್ ಅಲ್ಲ? ಆದ್ರೆ ಸೌಂಡ್ ಕಡಿಮೆ. ಮಂಗಳೂರು ಗುರು, ಮಂಗಳೂರು ಆ ಬೀಚಿಗೆ ಹೋಗಿದ್ನಲ್ಲ, ಅದಕ್ಕಿಂತ ಸೌಂಡ್ ಕಡಿಮೆ. ಆದ್ರೆ ಸಖತ್ತಾಗಿ ಅಲೆಗಳು ಬರ್ತಾ ಇದೆ. ಈ ಬೀಚ್ ನಿಮ್ಗೆ ರೋಡಿಂದ ಹೋಗ್ಬೇಕಾದ್ರೆ ಕಾಣುತ್ತೆ ಸ್ನೇಹಿತರೆ. ನೋಡಿ ಯಾವ ತರ ಅಲೆಗಳು ಬರ್ತಾ ಇವೆ ಸಖತ್ತಾಗಿ. ಸೊ ಫೋಟೋ ಶೂಟ್ ಎಲ್ಲ ಮಾಡೋರು ಆ ಕಲ್ ಮೇಲೆಲ್ಲ ಹೋಗ್ಕೊಂಡ್ಬಿಟ್ಟು ಫೋಟೋ ಶೂಟು ಎಲ್ಲ ಕೆಲಸ ಮಾಡ್ತವ್ರೆ. ಸೊ ನಮ್ಗೆ ಅಷ್ಟೊಂದು ದೊಡ್ಡ ರಿಸ್ಕ್ ಬೇಡ, ನಾರ್ಮಲ್ ಆಗಿ ವಿಡಿಯೋ ಮಾಡ್ಕೊಂಡ್ರೆ ಸಾಕು, ನಿಮ್ಗಳಿಗೆ ತೋರ್ಸೋಣ ಅಂತ. ಹಾಲಿನಂಥ ನೊರೆಗಳು ಸಮುದ್ರದ ಅಲೆಗಳಲ್ಲಿ ಬರುತ್ತೆ ನೋಡಿ. ಪ್ರಕೃತಿಯ ಸೌಂದರ್ಯವನ್ನು ಸವಿಯಲು ನಾನು ಎಲ್ಲಿಗೆ ಬೇಕಾದ್ರೂ ಹೋಗ್ಲಿಕ್ಕೆ ರೆಡಿ, ಆದರೆ ನಿಮ್ಮ ಸಪೋರ್ಟ್ ಬೇಕು. ನಿಮಗೆ ಪ್ರಕೃತಿಯ ಸೌಂದರ್ಯವನ್ನು ತೋರಿಸ್ತೀನಿ. ಇದು ಗುರು ಬೀಚ್, ಬೀಚ್. ಈ ಬೀಚಿನ ಹೆಸರು ಏನಪ್ಪಾ ಅಂದ್ರೆ, ಈ ಬೀಚು ಕುಂದಾಪುರದ ಹತ್ರ ಇದೆ, ತ್ರಾಸಿ ಬೀಚ್ ಅಂತ ಕರೀತಾರೆ ಈ ಬೀಚ್ ಹೆಸರು. ಸೊ ಸಖತ್ತಾಗಿದೆ, ರೋಡ್ ಮೇಲಿಂದಾನೇ ಕಾಣುತ್ತೆ ಸಖತ್ತಾಗಿ. ನಿಮಗೆ ಇಳಿಬೇಕಂತಾನೆ ಇಲ್ಲ, ಒಂದು ಸುಮಾರು ದೂರದಿಂದಾನೇ ಕಾಣುತ್ತೆ. ಸಖತ್ತಾಗಿದೆ ಗುರು. ನೀವು ನೋಡಿದ್ರೆ ಇಲ್ಲಿ ಇಳಿದ್ಬಿಟ್ಟು ಎಂಜಾಯ್ ಮಾಡೇ ಹೋಗ್ತೀರಾ, ಸುಮ್ಮನೆ ಹೋಗೋದೇ ಇಲ್ಲ. ಆ ರೇಂಜಿಗಿದೆ ಈ ಬೀಚ್ ಮಾತ್ರ. ಸೂಪರ್ ಗುರು. ಬೀಚ್ ನೋಡ್ತಾ ಇದೀವಿ ಗುರು, ನೋಡಿ.
ಸೊ ಗೈಸ್, ನೋಡ್ರಲ್ಲ ಸ್ನೇಹಿತರೆ, ಹೇಗಿದೆ ಬೀಚ್ ಅಂತ. ಸೊ ನೀವು ಬೇಕಾದ್ರೆ ಟ್ರೈ ಮಾಡಿ, ಸಖತ್ತಾಗಿದೆ ಮಾತ್ರ, ಅಲ್ಟಿಮೇಟ್ ಆಗಿದೆ. ಈ ಟೈಮಲ್ಲಿ ಅಂತೂ ಸಖತ್ ಇದೆ, ಸಖತ್ ಎಂಜಾಯ್ಮೆಂಟ್ ಮಾಡ್ಬೋದು. ಈಗ ಬೆಳಕಿಲ್ಲ, ಅದಕ್ಕೆ ಜಾಸ್ತಿ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ಅನ್ಕೊಂತೀನಿ. ಆದ್ರೂ ಕಣ್ಣಿಗೆ ಸಖತ್ತಾಗಿ ಕಾಣ್ತಾ ಇದೆ ನೋಡಿದ್ರೆ. ಓಕೆನಾ? ಸೂಪರ್ ಇದೆ ಗುರು. ನಿಮಗೆ ವಿಡಿಯೋದಲ್ಲೇ ಇಷ್ಟು ಕಾಣ್ತಾ ಇದೆ, ರಿಯಲ್ ಆಗಿಬಿಟ್ಟು, ರಿಯಲ್ ಆಗಿ ಬಂದ್ಬಿಟ್ಟು ನೋಡಿ ಎಷ್ಟು ಸಖತ್ತಾಗಿ ಕಾಣ್ತದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಓಕೆನಾ? ರೋಡ್ ಇಲ್ಲೇ ಇದೆ, ಪದೇ ಪದೇ ಹೇಳ್ತಾ ಇದ್ದೀನಿ, ರೋಡ್ ಇಲ್ಲೇ ಇದೆ. ಇಷ್ಟು ಚಲೋ ವ್ಯೂ ಪಾಯಿಂಟ್ ನಿಮ್ಗೆ ಸಿಗುತ್ತಾ? ಸಿಗುತ್ತಾ ಸ್ನೇಹಿತರೆ? ನೋಡಿ, ಎಲ್ಲ ವೆಡ್ಡಿಂಗ್, ಫಿಲ್ಮು ಎಲ್ಲ ಶೂಟ್ ಮಾಡ್ತಾರೆ, ಶಾರ್ಟ್ ಫಿಲ್ಮ್ ಎಲ್ಲ ಶೂಟ್ ಮಾಡ್ತಾರೆ. ಆ ಕಲ್ಲುಗಳು ಇವೆ ಎಲ್ಲ ನಿಮಗೆ ಯಾವುದಾದ್ರೂ ಫಿಲ್ಮಲ್ಲಿ ಕಾಣುತ್ತೆ ಈ ಕಲ್ಲುಗಳು, ಅಥವಾ ಶಾರ್ಟ್ ಫಿಲ್ಮಲ್ಲಿ, ವೆಡ್ಡಿಂಗ್ ವಿಡಿಯೋಸಲ್ಲಿ, ಡ್ರೋನ್ ಶಾಟ್ಸಲ್ಲಿ ಎಲ್ಲ ಈ ಕಲ್ಲುಗಳು ಕಾಣುತ್ತೆ ಹೀಗೆ ಹಾಕಿರುವಂಥದ್ದು. ಈಗ ಹೋಗೋನಾಗಿದೆ, ಆದರೆ ಅಲಾವ್ ಇಲ್ಲ ಅಲ್ಲಿ, ಅದಕ್ಕೆ ಹೋಗ್ಲಿಕ್ಕೆ ಕೊಡಲ್ಲ. ರೂಲ್ಸ್ ಸ್ವಲ್ಪ ಫಾಲೋ ಮಾಡುವ, ನಾವೇ ಫಾಲೋ ಮಾಡಲಿಲ್ಲ ಆದರೆ ಜನರಿಗೆ ಏನು ಹೇಳೋಣ? ಅದಕ್ಕೆ ನಾನು ಹೋಗ್ತಾ ಇಲ್ಲ, ಜನ ಎಲ್ಲ ಹೋಗ್ತಾವ್ರೆ, ಆ ಕಡೆ ಎಲ್ಲ ಕಾಣ್ತಾ ಇರ್ಬೋದು ನಿಮಗೆ. ಓಕೆನಾ? ಇಲ್ಲಿ ಇಲ್ಲ, ಯಾರು ಆವಾಗ ಹೋಗಿದ್ರು ನಿಮಗೆ ವಿಡಿಯೋದಲ್ಲಿ ಫಸ್ಟಿಂದ ನೋಡ್ತಾ ಇದ್ರೆ ಕ್ಲಿಯರಾಗಿ ಕಂಡಿರುತ್ತೆ. ಓಕೆನಾ? ಸೊ ನೋಡಿ, ಜನ ಹೋಗ್ತಾವ್ರೆ, ಪೊಲೀಸರು ಪದೇ ಪದೇ ಬಂದು ಸೀಟಿ ಹೊಡಿತಾವ್ರೆ, ಆದ್ರೂ ಜನ ಹೋಗ್ತಾವ್ರೆ. ಇಂಪಾರ್ಟೆಂಟ್ ಇದು ಕೇಳಿಸ್ಕೊಳ್ಳಿ, ನಾನು ಎಲ್ಲಿ ಹೋಗ್ತಾ ಇದ್ರೂ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ಇನ್ಸ್ಟಾಗ್ರಾಮ್ ಸ್ಟೇಟಸ್ ಇಡ್ತೀನಿ ಅಥವಾ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡ್ತೀನಿ. ನಾನು ಈ ಕಡೆ ಹೋಗ್ತಾ ಇದ್ದೀನಿ, ಈ ಊರಿಗೆ ಬರ್ತಾ ಇದ್ದೀನಿ ಅಂತ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡ್ಕೋಬಹುದು. Mahesh Siddi official ಅಂತ ಇದೆ. ಗಾಯ್ಸ್, ಇಲ್ಲಿಂದ ಬಿಟ್ಟು ಹೋಗ್ಲಿಕ್ಕೆ ಮನ್ಸೇ ಬರ್ತಾ ಇಲ್ಲ, ಆ ರೇಂಜಿಗಿದೆ ಗುರು. ಏನು ಹಾಲಿನಂತ ನೊರೆ ಬರ್ತಾ ಇದೆ ಅಲೆಗಳಿಗೆ, ಇಲ್ಲಿ ತನಕ ಬರ್ತಾ ಇದೆ ಗುರು. ಸೂಪರ್ ಇದೆ ಈ ಬೀಚ್ ಮಾತ್ರ. ಬಂತು ಬಂತು, ಇಲ್ಲಿಗೆ ಲಾಸ್ಟ್ ಲಾಸ್ಟ್ ಲಾಸ್ಟ್. ಈಗ ನೋಡೋಣ, ಇನ್ನೊಂದು ಬರ್ತಾ ಇದೆ, ಬರ್ತಾ ಇದೆ, ಬಂತು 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 ಬಂತು. ಸೂಪರ್ ಇದೆ ಗುರು. ನೋಡ್ಬೋದು ನನ್ನ ಹಿಂದೆ ಕಾಣೋದು ಸಖತ್ತಾಗಿದೆ. ನಿಮ್ಗೆ ರೋಡ್ ಮೇಲಿಂದಾನೇ ಕಾಣುತ್ತೆ, ಹಂಗಿದೆ. ನೋಡ್ಬೋದು, ಮೇನ್ ರೋಡ್ ಇದು, ಹೈವೇ. ಆ ರೋಡ್ ಮೇಲಿಂದಾನೇ ಕಾಣುತ್ತೆ. ಕೆಳಗೆ ನೋಡಿದ್ರೆ ಸ್ವರ್ಗ ಗುರು. ಏನು ವೈಟ್, ಎಲ್ಲ ವೈಟ್, ಸ್ವರ್ಗ ಅಂದ್ರೆ ಸ್ವರ್ಗ. ಸ್ವಲ್ಪ ಕೆಂಪು ಕೆಂಪಾಗುತ್ತೆ ನೀರು, ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಸ್ವಲ್ಪ ಕೆಂಪು ಕೆಂಪಾಗದೆ ಅಂದ್ರೆ ಮಳೆ ನೀರು ಸೇರ್ಕೊಂಡ್ ಬಿಟ್ಟಿದೆ, ಹೊಳೆ ನೀರು. ಗಾಯ್ಸ್, ನೋಡಿದ್ರಲ್ಲ ಸ್ನೇಹಿತರೆ ಹೇಗಿದೆ ಅಂತ, ನೀವು ಬೇಕಾದ್ರೆ ಟ್ರೈ ಮಾಡಿ, ಸಖತ್ತಾಗಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ಬ್ಲಾಗ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಸ್ನೇಹಿತರೆ.